ಸಂಕ್ರಾಂತಿಯ ಬಹಳ ವಿಶೇಷವಾದಂಥ ದಿನ. ನಾವೆಲ್ಲ ಪರಮಾತ್ಮ ಅಯ್ಯಪ್ಪ ಸ್ವಾಮಿಯ ಭಕ್ತರುಗಳು. ನಾವು ಇವತ್ತು ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂತಹ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಗ್ಗೆ ಒಂದು ವಿಶೇಷವಾದ ಕಾರ್ಯಕ್ರಮ ಇತ್ತು. ಅದರ ಒಂದು ಹೆಬ್ಬಾಗಿಲು ಒಂದು ಹಿತ್ತಾಳೆಯ ಕವಚದಿಂದ ಸಂಪೂರ್ಣವಾಗಿ ಸಿದ್ಧತೆಗೊಳಿಸಲಾಗಿತ್ತು. ಆ ಒಂದು ದ್ವಾರ ಬಾಗಿಲಿಗೆ ಪೂಜೆ ಮಾಡಿ ನಮ್ಮೆಲ್ಲ ಭಕ್ತಾದಿಗಳನ್ನ ಕರೆಸ್ಬಿಟ್ಟು ದೇವರ ಹತ್ರ ಆಶೀರ್ವಾದ ಸಿಗುವ ಹಾಗೆ ಮಾಡಿದಂಥ ಮಹತ್ ಕಾರ್ಯ ಇಲ್ಲಿ ನಡೀತು. ಇವತ್ತು ಸುಮಾರು ಸಾವಿರಾರು ಜನ ಇಲ್ಲಿ ಬೆಳಗ್ಗೆ ಬಂದು ದರ್ಶನ ಮಾಡ್ತಾ ಇದ್ದಾರೆ. ಭಾಳ ಸಂತೋಷದಿಂದ, ಖುಷಿಯಿಂದ ಅಯ್ಯಪ್ಪನ ಒಂದು ಸ್ಮರಣೆಯನ್ನು ಮಾಡಿಕೊಂಡು, ಆ ಸ್ವಾಮಿಯ ಆಶೀರ್ವಾದ ಪಡ್ಕೊಂಡು ತುಂಬ ಖುಷಿ ಖುಷಿಯಿಂದ ಮನೆಗೆ ತೆರಳ್ತಾ ಇದ್ದಾರೆ. ಬೆಳಗ್ಗೆಯಿಂದ ಸುಮಾರು ಸಾವಿರಾರು ಜನ ಬಂದು ದರ್ಶನಗಳನ್ನ ಪಡ್ಕೊಂಡು ಹೋಗ್ತಾ ಇದ್ದಾರೆ.
ಸರ್, ಗುರುಗಳ ಬೆಳ್ಳಿ ಲೇಪನ ಮಾಡಿಸಿದ್ರೆ ಎಲ್ಲ ಜನಗಳು ಮೆಚ್ಚಿ ಒಂದು ಕಲಾಕೃತಿ ಎಲ್ಲಿ ಮಾಡಿಸಿದ್ರಿ, ಯಾರು ಕಲಾಕೃತಿ ಇದು ಮಾಡಿದ್ರು, ಇದ್ರ ಬಗ್ಗೆ ತಿಳ್ಕೊಳ್ಳಿ ಸರ್.
ಇದು ನನಗೆ ವಿಶೇಷವಾಗಿ ಗೊತ್ತಿತ್ತು. ನಮ್ಮ ದತ್ತಾತ್ರೇಯ ಭಟ್ರು ಅಂತ ಅವರ ಸ್ನೇಹಿತರೊಬ್ಬರು ಪೀಣ್ಯದಲ್ಲಿ ಆ ಒಂದು ಕಲಾಕೃತಿಯನ್ನು ಮಾಡಿದ್ದಾರೆ. ಭಾಳಷ್ಟು ಜನಿಗೆ ಅದನ್ನ ನೋಡಿಬಿಟ್ಟು ಕಣ್ ತುಂಬಿಸ್ಕೊಂಡು ಹೋದರು. ಯಾಕಂದರೆ ದೇವ್ರ ಕಾರ್ಯ, ದೇವಸ್ಥಾನದ ಕಾರ್ಯ ಯಾರು ಮಾಡಿದ್ದು ಮತ್ತೊಂದು ಹೇಳಬಾರ್ದು. ಆದರೂ ನೀವು ಕೇಳಿದ್ದಕ್ಕೆ ಅದೊಂದು ಪೀಣ್ಯದಲ್ಲಿರುವಂಥ ಒಬ್ಬರು ಶಿಲ್ಪಿ ಅದನ್ನ ಮಾಡಿದ್ರು. ದತ್ತಾತ್ರೇಯ ಭಟ್ರು ಎಂಬುವರ ಮುಖಾಯನ ಅದೊಂದು ಕಾರ್ಯ ರೆಡಿ ಸಿದ್ಧತೆಗೊಳ್ತು.
ಒಂದು ಫ್ಯಾನ್ ಕೊಟ್ರೆ ಅವ್ರ ಹೆಸರು ಹಾಕೊಳ್ತಾರೆ, ಆದ್ರೂ ರಾಘವೇಂದ್ರ ಶೆಟ್ಟರು ಎಲ್ಲಿಯೂ ಹಾಕೊಂಡಿಲ್ಲ ಹೆಸರು.
ಇಲ್ಲ, ಈ ಸೃಷ್ಟಿಯಲ್ಲಿ ನಾವು ನಮ್ಮ ಹಾಗೆ ದೇವರ ಆಶೀರ್ವಾದ ಒಂದಿದ್ರೆ ಸಾಕು. ತೋರ್ಪಡಿಕೆಯ ಒಂದು ಜೀವನ ನಾವು ಮೊದಲಿಂದನೂ ನಾವಾಗಲಿ ನಮ್ಮ ಜೊತೆಲಿರೋರು ಕೂಡ ಯಾರೂ ಮಾಡ್ಕೊಂಡು ಬಂದಿಲ್ಲ. ನಮ್ಮ ಲೋಕೇಶ್ ಅವರು ಇದ್ದಾರೆ, ಮತ್ತೊಬ್ರು ಇದ್ದಾರೆ. ನಮ್ಮ ರಾಜಸ್ವಾಮಿ ಗುರುಗಳ ಒಂದು ಆಶೀರ್ವಾದ ಮುಖಾಂತರ ಈ ಒಂದು ಕೆಲಸ ಅವರ ಒಂದು ತಂಡದಿಂದ ನಾವು ಈ ಕೆಲಸಗಳನ್ನ ಮಾಡಿದ್ದೀವಿ. ಇವರು ಅಷ್ಟೇ, ಬೆಳಗ್ಗೆ ಎದ್ರೆ ಸಮಾಜ ಸೇವೆ ರಾತ್ರಿ ತನಕ ಮಾಡ್ತಿರ್ತಾರೆ, ಎಲ್ಲೂ ತೋರ್ಪಡಿಕೆ ಮಾಡಲ್ಲ. ಆದರೆ ನಮಗೆ ಭಗವಂತನ ಆಶೀರ್ವಾದ ಬೇರೆಯವ್ರಿಗಿಂತ ಎಲ್ಲ ಜಾಸ್ತಿನೂ ಇರ್ತದೆ. ಕಾರಣ ಏನಂದರೆ ನಾವು ಶ್ರದ್ಧೆ ಭಕ್ತಿಯಿಂದ ಯಾವುದೇ ಕೆಲಸಗಳನ್ನು ಮಾಡಿದ್ರೂ ಅದು ಭಗವಂತನಿಗೆ ಸೇರ್ತದೆ ಅಂತ.
ಮಂಡಲ ಇದರಲ್ಲಿ ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ರ ಸರ್?
ಮುಖ್ಯವಾಗಿ ನಮ್ಮ ಕ್ಷೇತ್ರದಲ್ಲಿ ಸುಮಾರು 50,000 ಮನೆಗಳಿಗೆ ಮಂತ್ರಾಕ್ಷತೆಗಳನ್ನ ತಲುಪಿಸಿ ಆಯಿತು. ಇವತ್ತು ಶ್ರೀರಾಮ ಮಂದಿರ ಉದ್ಘಾಟನೆ ಅಯೋಧ್ಯೆಯಲ್ಲಿ 22ನೇ ತಾರೀಕು. ಮತ್ತೊಮ್ಮೆ ನಮ್ಮ ಭಾರತದಲ್ಲಿ ತ್ರೇತಾಯುಗ ಪ್ರಾರಂಭ ಆಯಿತು. ಶ್ರೀರಾಮನ ಆಶೀರ್ವಾದ ಇಡೀ ಭಾರತ ದೇಶದಲ್ಲಿ ಹಿಂದೂಗಳ ಧರ್ಮಕ್ಕೆ, ಹಿಂದೂಸ್ತಾನಕ್ಕೆ ಒಂದು ವಿಶೇಷವಾದಂಥ ಆಶೀರ್ವಾದ ಸಿಗುವಂಥ ಕಾಲ ಫಲಿಸ್ತು. ಇವತ್ತು ನಮ್ಮ ಕ್ಷೇತ್ರದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಗೋಪಾಲಣ್ಣವರು 21 ಮತ್ತು 22ನೇ ತಾರೀಕು ರಾಣಿ ಅಬ್ಬಕ್ಕ ಆಟದ ಮೈದಾನ, ಅಲ್ಲಿ ಏನು ಆಟದ ಹಿಂದಿನ ಹೆಸರು ಕಮಲಮ್ಮನ ಗುಂಡಿ, ಆ ಒಂದು ಮೈದಾನದಲ್ಲಿ ಅಭೂತಪೂರ್ವವಾದಂಥ ಹೋಮ ಹವನಗಳನ್ನ ಭಾಳಷ್ಟು ದೇವರ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ. ಈ ರೀತಿಯ ಕಾರ್ಯಕ್ರಮಕ್ಕೆ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಒಂದು ಧರ್ಮ ಪೂಜೆ ಮಾಡುವಂಥವ್ರು, ಭಕ್ತಾದಿಗಳು, ಸಾರ್ವಜನಿಕರು ಎಲ್ಲ ಬಂದ್ಬಿಟ್ಟು ನಮ್ಮ ಗೋಪಾಲಣ್ಣವರ ನೇತೃತ್ವದಲ್ಲಿ ನಡೆಯುತ್ತಿರುವಂಥ 21, 22ನೇ ತಾರೀಕಿನ ಕಾರ್ಯಕ್ರಮನ ಯಶಸ್ವಿ ಆಗಬೇಕು. ನಮ್ಮಲ್ಲಿರುವಂಥ ಕ್ಷೇತ್ರದಲ್ಲಿರುವ ಎಲ್ಲ ದೇವಸ್ಥಾನಗಳಲ್ಲೂ ಪೂಜಾ ಆರಾಧನೆ ಆ ದಿನಗಳನ್ನ ನಡಿಬೇಕು. ಎಲ್ಲ ಪ್ರತಿಯೊಬ್ಬರೂ ಕೂಡ ಆ ದೇವಸ್ಥಾನ ಪ್ಲಸ್ ಈ ಒಂದು ಕಾರ್ಯಕ್ರಮ ಎರಡಕ್ಕೂ ಇದು ಮಾಡಬೇಕು. ಈಗ ಇವತ್ತಷ್ಟೇ ನಮ್ಮ ನೆಚ್ಚಿನ ನಮ್ಮ ಸಹೋದರ ಮಾಜಿ BBMP ಉಪಮಹಾಪೌರದ ಹರೀಶ್ ಅಣ್ಣರವರು ಕೂಡ ಬೆಂಗಳೂರು ಉತ್ತರ ಜಿಲ್ಲೆಯ ಅಧ್ಯಕ್ಷರಾದರು. ಅವರಿಗೂ ಕೂಡ ಒಂದು ಈ ಸಂದರ್ಭದಲ್ಲಿ ನಾನು ಶುಭವಾಗಲಿ, ಅವರ ಒಂದು ಕಾರ್ಯವೈಖರಿ ಮತ್ತಷ್ಟು ದ್ವಿಗುಣಗೊಂಡು ಈ ಒಂದು ಸೇವೆ ಸಿಗಲಿ ಸಂಘಟನೆಗೆ ಅಂತ ನಾನು ಈ ಮೂಲಕ ಭಗವಂತನಲ್ಲಿ
ಅವ್ರ ಬಗ್ಗೆ ಜಾಸ್ತಿ ಏನು ಹೇಳೋಕ್ಕೆ ನಾನು ಇಷ್ಟಪಡೋದಿಲ್ಲ. ಅವರು ಸಮಾಜ ಸೇವಕರು ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ದೈವ ಭಕ್ತರು. ಯಾರೇ ಒಂದು ಹೋಗಿ ಬಂದು ಸ್ವಾಮಿ ನಾವು ಇಂಥ ಒಂದು ದೇವಸ್ಥಾನ ಮಾಡ್ತಾ ಇದೀವಿ, ನಮ್ಮ ಕಡೆಯಿಂದ ಏನೋ ಒಂದು ಸಹಾಯ ಆಗಬೇಕು ಅಂದರೆ ಚಾಚು ತಪ್ಪದೆ ಅದು ಯಾರಿಗೂ ಅವರು ತೋರಿಸ್ಕೊಳೋದಿಲ್ಲ. ನಾನು ಇದೇ ಮಾಡಿದ್ದೀನಿ ಅದೇ ಮಾಡಿದ್ದೀನಿ ತೋರಿಸ್ಕೊಳಲ್ಲ. ಆ ಥರ ಮನಸ್ಸು ಬಂದು ಮಗು ಥರ ಮನಸ್ಸಿರೋ ಅವರು ನಮ್ಮ ರಾಘವೇಂದ್ರ ಶೆಟ್ಟರವರು. ಅವ್ರ ಕಡೆಯಿಂದ ಸಾಕಷ್ಟು ಸಮಾಜ ಸೇವೆ ನಡಿಬೇಕು ಅಂತೇಳಿ ನಾನು ಆ ಕಳಕಳಿಯ ಪ್ರಾರ್ಥನೆ.